ಗೆಳೆಯರೇ, ಇವತ್ತು ನಾವು ಮೇರಿ ಪೆಹಚಾನ್ ಐಡಿ ಮೂಲಕ ನಾವು ಉಮಂಗ್ ಆ್ಯಪ್ನ ಯಾವ ರೀತಿ ಲಾಗಿನ್ ಮಾಡೋದು ಅಂತ ಹೇಳ್ತೀನಿ. ಇಷ್ಟು ದಿನ ಏನಾಗಿತ್ತು, ಕೇವಲ ನಮ್ಮ ಒಂದು ಫೋನ್ ನಂಬರ್ ಹಾಗೂ OTP ಮೂಲಕ ಉಮಂಗ್ ಆ್ಯಪ್ನಲ್ಲಿ ಲಾಗಿನ್ ಮಾಡೋದಕ್ಕೆ ಬರ್ತಾ ಇತ್ತು. ಆದರೆ ಈಗ ಮೇರಿ ಪೆಹಚಾನ್ ಐಡಿ ಮೂಲಕ ಕಂಪಲ್ಸರಿಯಾಗಿ ಮಾಡಿದ್ದಾರೆ ಸ್ನೇಹಿತರೆ. ಮೇರಿ ಪೆಹಚಾನ್ ಐಡಿ ಇಲ್ಲದೆ ಹೋದರೆ ಉಮಂಗ್ ಆ್ಯಪ್ ಲಾಗಿನ್ ಆಗೋದಿಲ್ಲ. ಅಂಥ ಸಮಯದಲ್ಲಿ ನಾನು ಯಾವ ರೀತಿ ಲಾಗಿನ್ ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಉಮಂಗ್ ಆ್ಯಪ್ನ ಓಪನ್ ಮಾಡ್ಕೊಂಡಿದ್ದೀನಿ. ಮಾಡಿದ ನಂತರದಲ್ಲಿ ಏನೇನು ಕೇಳುತ್ತೆ, ಹೊಸದಾಗಿ ಏನೇನು ಅಪ್ಡೇಟ್ ಬಂದಿದೆ ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲಿ ನೋಡಿ, ಗೆಟ್ ಸ್ಟಾರ್ಟೆಡ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಇಂಪಾರ್ಟೆಂಟ್ ಅಪ್ಡೇಟ್ ಅಂತ ಇಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಇಲ್ಲಿ ನೀವು ಉಮಂಗ್ ಆ್ಯಪ್ನ ನೀವು ಆಕ್ಸೆಸ್ ಮಾಡಬೇಕು ಅಂದರೆ ನೀವು ಮೇರಿ ಪೆಹಚಾನ್ ಐಡಿನ ಹೊಂದಿರಲೇಬೇಕು. ಮೇರಿ ಪೆಹಚಾನ್ ಐಡಿಯ ಲಾಗಿನ್ ಡೀಟೇಲ್ಸ್ನ ಹಾಕಿ ನೀವು ಲಾಗಿನ್ ಮಾಡ್ಕೋಬೇಕಾಗತ್ತೆ ಅಂತ ಇಲ್ಲಿ ಕೇಳ್ತಾ ಇದೆ. ನಿಮ್ಮ ಹತ್ರ ಮೇರಿ ಪೆಹಚಾನ್ ಐಡಿ ಇಲ್ಲ ಅಂದರೆ ಇಲ್ಲಿಂದನೇ ಮೇರಿ ಪೆಹಚಾನ್ ಐಡಿನೂ ಕೂಡ ನೀವು ಮಾಡ್ಕೋಬಹುದು ಅಂತ ಹೇಳ್ತಾ ಇದೆ. ಅದಕ್ಕಾಗಿ ಓಕೆ ಅಂತ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ನಮ್ಮ ಒಂದು ಮೇರಿ ಪೆಹಚಾನ್ ಒಂದು ಇಂಟರ್ಫೇಸ್ ಇಲ್ಲಿ ನೇರವಾಗಿ ಓಪನ್ ಆಗುತ್ತೆ. ಈ ರೀತಿ ನೋಡ್ಬೋದು, ಮೇರಿ ಪೆಹಚಾನ್ ಇಂಟರ್ಫೇಸ್ ಇಲ್ಲಿ ನಾವು ಫೋನ್ ನಂಬರ್ ಹಾಗೂ ಅದರ ಒಂದು ಪಿನ್ನನ್ನು ಹಾಕಿ ಲಾಗಿನ್ ಮಾಡಬೇಕಾಗುತ್ತೆ. ಅದರ ಪಿನ್ ನಾವು ಹೊಂದಿಲ್ಲ, ಇದುವರೆಗೂ ನಾವು ಮೇರಿ ಪೆಹಚಾನ್ ಐಡಿನ ಕ್ರಿಯೇಟ್ ಮಾಡ್ಕೊಂಡಿಲ್ಲ ಅಂದರೆ ಇಲ್ಲಿ ನ್ಯೂ ಯೂಸರ್ ಸೈನ್ ಅಪ್ ಅಂತ ಆಪ್ಷನ್ ಇದೆ. ಅದರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಫೋನ್ ನಂಬರು, ಇಲ್ಲಿ ಕೆಲವೊಂದಿಷ್ಟು ಡೀಟೇಲ್ಸ್ನ ಹಾಕಿಬಿಟ್ಟು ನಾವು ಒಂದು ಸಾರಿ ಸೈನ್ ಅಪ್ ಮಾಡ್ಕೋಬೇಕಾಗುತ್ತೆ. ಒನ್ ಟೈಮ್ ಪ್ರೊಸೆಸ್ಸು. ಒಂದು ಸಾರಿ ನೀವು ಸೈನ್ ಅಪ್ ಮಾಡ್ಕೊಂಡ್ರೆ ನಿಮ್ಮ ಒಂದು ಪಿನ್ ಹಾಗೂ ನಿಮ್ಮ ಒಂದು ಫೋನ್ ನಂಬರ್ ಮೂಲಕ ನೇರವಾಗಿ ನೀವು ಅಲ್ಲಿಂದ ಲಾಗಿನ್ ಮಾಡ್ಕೋಬೋದು. ನಾನು ಆಲ್ರೆಡಿ ಕ್ರಿಯೇಟ್ ಮಾಡಿದ್ದೀನಿ ಸ್ನೇಹಿತರೆ. ಅದನ್ನು ಲಾಗಿನ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿಂದ ನೀವು ಜಾಸ್ತಿ ಏನು ಇರೋದಿಲ್ಲ, ಬೇಸಿಕ್ ಡೀಟೇಲ್ಸ್ ಇರುತ್ತೆ, ಒಂದು 5ರಿಂದ 6 ಪಾಯಿಂಟ್ಸ್ ಇರುತ್ತೆ. ನೀವು ಫಿಲ್ ಮಾಡಿ ಒಂದು ಸಾರಿ ಸೈನ್ ಅಪ್ ಮಾಡಿಕೊಂಡ್ರೆ ಇಲ್ಲಿ ನೀವು ನಿಮ್ಮ ಫೋನ್ ನಂಬರ್ ಹಾಗೂ ಒಂದು ಪಿನ್ನನ್ನು ಕ್ರಿಯೇಟ್ ಏನು ಮಾಡಿರ್ತೀರ, ಆ ಪಿನ್ನನ್ನು ಹಾಕಿ ಸೈನ್ ಇನ್ ಅಂತ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ನಾನು ಮೇರಿ ಪೆಹಚಾನ್ ಪಿನ್ನನ್ನು ಕ್ರಿಯೇಟ್ ಆಲ್ರೆಡಿ ಮಾಡಿದ್ದೀನಿ. ನಂತರದಲ್ಲಿ ಇಲ್ಲಿ ಈ ಬಾಕ್ಸ್ ಮೇಲೆ ಈ ರೀತಿ ಟಿಕ್ ಮಾಡಿಕೊಂಡು ಸೈನ್ ಇನ್ ಅಂತ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, OTP ಬರುತ್ತೆ ಸ್ನೇಹಿತರೆ. ನಮ್ಮ ಒಂದು ರಿಜಿಸ್ಟರ್ಡ್ ಫೋನ್ ನಂಬರ್ ಏನು ಹಾಕಿರ್ತೀವಿ, ಆ ಒಂದು ಫೋನ್ ನಂಬರ್ಗೆ OTP ಬರುತ್ತೆ. ಹಾಕಿಬಿಟ್ಟು ನಾವು ಸೈನ್ ಇನ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ನಮ್ಮ ಒಂದು ಉಮಂಗ್ ಆ್ಯಪ್ ಅನ್ನೋದು ನೇರವಾಗಿ ಓಪನ್ ಆಗುತ್ತೆ. ಈ ರೀತಿ ನಾವು ಮೇರಿ ಪೆಹಚಾನ್ ಐಡಿ ಮೂಲಕ ಇಲ್ಲಿ ನೋಡಿ, ಮೊದಲು ಇಲ್ಲಿ ಈ ರೀತಿ ಡಿಜಿ ಲಾಕರ್ ಓಪನ್ ಆಗಿದೆ. ಆದ ನಂತರದಲ್ಲಿ ಇಲ್ಲಿ ಕೆಳಗಡೆ ಅಲೌ ಅಂತ ಕ್ಲಿಕ್ ಮಾಡ್ಕೋಬೇಕು ಸ್ನೇಹಿತರೆ, ಇಲ್ಲಾಂದ್ರೆ ಓಪನ್ ಆಗಲ್ಲ. ಅಲೌ ಅಂತ ಕ್ಲಿಕ್ ಮಾಡದೆ ಹೋದರೆ, ಡಿಜಿ ಲಾಕರ್ನಲ್ಲಿ ನಾವು ಅಲೌ ಕೊಡದೆ ಹೋದರೆ ನಮ್ಮ ಒಂದು ಮೇರಿ ಪೆಹಚಾನ್ ಐಡಿ ಅನ್ನೋದು ಲಾಗಿನ್ ಆಗೋದಿಲ್ಲ. ಇಲ್ಲಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ಇಲ್ಲಿ ಪರ್ಮಿಷನ್ ಈ ರೀತಿ ಅಲೌ ಮಾಡ್ಕೋತೀನಿ. ನೋಡ್ಬೋದು, ಉಮಂಗ್ ಆ್ಯಪ್ ಅನ್ನೋದು ಸಂಪೂರ್ಣವಾಗಿ ಲಾಗಿನ್ ಆಗಿದೆ. ಇಲ್ಲಿಂದ ನಾವು ಯಾವುದೇ ಸೇವೆನ ಈಗ ಆಕ್ಸೆಸ್ ಮಾಡ್ಬೋದು. ಅದಕ್ಕಾಗಿ ಮೇರಿ ಪೆಹಚಾನ್ ಐಡಿ ಇಲ್ಲದೆ ಹೋದರೆ ನೀವು ಮೇರಿ ಪೆಹಚಾನ್ ಐಡಿನ ಕ್ರಿಯೇಟ್ ಮಾಡ್ಕೊಳ್ಳಿ. ಇದೇ ಆ್ಯಪ್ನಲ್ಲಿ ಕ್ರಿಯೇಟ್ ಮಾಡೋದಕ್ಕೆ ಬರುತ್ತೆ. ಇಲ್ಲ ಅಂದರೆ ಅದು ಉಮಂಗ್ ಆ್ಯಪ್ ಅನ್ನೋದು ಲಾಗಿನ್ ಆಗೋದಿಲ್ಲ.